ನಮಸ್ಕಾರ ಸ್ನೇಹಿತರೆ, ಭಾರತೀಯ ಜನತಾ ಪಾರ್ಟಿ ಮಿಲ್ಕಿಪುರದ ಚುನಾವಣೆನ ಗೆದ್ದಿತ್ತು. ಅದೇನು ಸಾಧಾರಣ ಜಯ ಅಲ್ಲ, ಅದು ಅಸಾಧಾರಣ. ಯಾಕಾಗುತ್ತಪ್ಪ ಅಂದ್ರೆ, ಯಾವಾಗ ಅವಧೇಶ್ ಪ್ರಸಾದ್ ಅವರು ಫೈಜಾಬಾದ್ ಲೋಕಸಭಾ ಕ್ಷೇತ್ರನ ಗೆದ್ರು, ಅಖಿಲೇಶ್ ಯಾದವ್ ಅವರು ಅವ್ರನ್ನ ಅಯೋಧ್ಯಾಕ ರಾಜ ಅನ್ನುವ ಹೊಸ ನಾಮಕರಣ ಕೊಟ್ಟಿದ್ರು. ಮರ್ಯಾದಾ ಪುರುಷೋತ್ತಮ ಶ್ರೀರಾಮಚಂದ್ರನನ್ನ ಒಬ್ಬ ಹುಲುಮಾನವ ಅವಧೇಶ್ ಪ್ರಸಾದ್ರಿಗೆ ಹೋಲಿಕೆ ಮಾಡಿದ್ರು ನೋಡಿ. ಅಯೋಧ್ಯೆಯ ಮಹಾರಾಜ ಶ್ರೀರಾಮ ಅಲ್ಲ, ಅವಧೇಶ್ ಪ್ರಸಾದ್ ಅಂತ ಘೋಷಣೆ ಮಾಡಿದ್ರು. ಆಗ್ಲೇ ಸನಾತನ ಧರ್ಮದ ಹಿಂದೂಗಳು ಪಣ ತೊಟ್ಟಾಗಿತ್ತು. ಮುಂಬರುವ ಮಿಲ್ಕಿಪುರ ಉಪಚುನಾವಣೆಯಲ್ಲಿ ಇಲ್ಲಿ ನಿಂತಿದ್ದು ಅವರ ಮಗ ಅವಧೇಶ್ ಪ್ರಸಾದ್ರ ಮಗನನ್ನ ಹೀನಾಯವಾಗಿ ಸೋಲಿಸಬೇಕು ಅಂತ ಅಖಿಲೇಶ್ ಯಾದವ್ ಅವರಿಗೆ ಪ್ರತ್ಯುತ್ತರ ಕೊಟ್ಟಿದ್ರು ಅಲ್ಲಿಯ ಜನ. ನೀವೇ ಹೇಳಿದ್ರಲ್ಲ ಅಯೋಧ್ಯಕ್ಕ ರಾಜ ಅವಧೇಶ್ ಪ್ರಸಾದ್ ಅಂತ, ನಾವು ಹೇಳ್ತಾ ಇದೀವಿ ಅವಧೇಶ್ ಪ್ರಸಾದ್ ಅಲ್ಲ, ಅಯೋಧ್ಯಕ್ಕ ರಾಜ ಶ್ರೀರಾಮ ಅಂತ. ಮಿಲ್ಕಿಪುರದಲ್ಲಿ ಸನಾತನಿಗಳು ಯೋಗಿಗೆ ಓಟ್ ಹಾಕೋ ಮೂಲಕ ಅಖಿಲೇಶ್ ಯಾದವ್ ಅವರಿಗೆ ತಪರಾಕಿ ಹಾಕಿದ್ರು. ಅಖಿಲೇಶ್ ಮತ್ತು ಅವರ ಪಕ್ಷದ ಚರಿತ್ರೆನೇ ಹಾಗೆ, ಸನಾತನಿಗಳು ಮತ್ತು ಸನಾತನ ಧರ್ಮನ ಅವಮಾನ ಮಾಡೋದು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯ ನಂತರ ಸಂಸತ್ನ ಅಧಿವೇಶನ ಪ್ರಾರಂಭ ಆಯ್ತಲ್ಲ, ಆಗ ಇದೇ ಅವಧೇಶ್ ಪ್ರಸಾದ್ರನ್ನ ಅಖಿಲೇಶ್ ಯಾದವ್ ಅವರು ಮುಂದಿನ ಸಾಲಿನಲ್ಲಿ ಕರೆದು ತಮ್ಮ ಪಕ್ಕ ಕೂರಿಸಿಕೊಂಡಿದ್ರು. ಬಿಜೆಪಿಗರಿಗೆ ಚುಡಾಯಿಸ್ತಾ ಇದ್ರು ಅಖಿಲೇಶ್ ಯಾದವ್ ಅವರು, ನೋಡಿ ಇವರೇ ನಮ್ಮ ಅಯೋಧ್ಯಾಕ ರಾಜ ಅಂತ, ನೀವು ರಾಮ ಮಂದಿರ ಕಟ್ಟಿದಂತಹ ಅಯೋಧ್ಯೆಯಲ್ಲೇ ನಿಮ್ಮನ್ನ ಸೋಲಿಸ್ಬಿಟ್ವಿ ಅಂತ ಟ್ರೋಫಿ ರೀತಿ ಅವಧೇಶ್ ಪ್ರಸಾದ್ರನ್ನ ಹೋದಲ್ಲಿ ಬಂದಲ್ಲಿ ತೋರಿಸಿಕೊಂಡು ಓಡಾಡ್ತಾ ಇದ್ರು. ಆಗ್ಲೇ ಮಿಲ್ಕಿಪುರದ ಜನ ಪಣ ತೊಟ್ಟಿದ್ರು, ನಮ್ಮಿಂದ ತಪ್ಪಾಯ್ತು, ಐದುನೂರು ವರ್ಷಗಳಿಂದ ಯಾವ ಜಾಗದಲ್ಲಿ ರಾಮ ಮಂದಿರ ನಿರ್ಮಾಣ ಆಗಬೇಕು ಅಂತ ಬೇಡಿಕೆ ಇತ್ತೋ ಅದನ್ನ ಈಡೇರಿಸಿದ್ದು ಯೋಗಿ ಮತ್ತು ಮೋದಿ. ಆದ್ರೆ ನಾವು ಜಾತಿ ಜಾತಿಗಳಲ್ಲಿ ಒಡೆದು ಸಮಾಜವಾದಿ ಪಕ್ಷದ ಅವಧೇಶ್ ಪ್ರಸಾದ್ ಗೆಲ್ಲಿಸಿದ್ವಿ, ಆ ತಪ್ಪನ್ನ ಈ ಬಾರಿ ಮಾಡಬಾರದು ಅಂತ ಆಗ್ಲೇ ಪಣ ತೊಟ್ಟಿದ್ರು ಮಿಲ್ಕಿಪುರದ ಜನ. ಒಂದಂತೂ ಸ್ಪಷ್ಟ ಆಗಿತ್ತು ಜನರಿಗೆ, ದೇಶದ ಪರವಾಗಿ ಮೋದಿ, ರಾಜ್ಯದ ಪರವಾಗಿ ಯೋಗಿ ಇಲ್ಲ ಅಂದ್ರೆ ರಾಮ ಮಂದಿರ ನಿರ್ಮಾಣ ಸಾಧ್ಯನೇ ಇರ್ತಾ ಇರ್ಲಿಲ್ಲ ಅಂತ. ಕೋರ್ಟ್ ತೀರ್ಪು ಕೊಡ್ತು, ಅದರ ಅನ್ವಯ ಜಮೀನು ಸಿಕ್ತು. ರಾಮ ಮಂದಿರ ನಿರ್ಮಾಣ ಟ್ರಸ್ಟ್ ಶ್ರೀರಾಮ ಮಂದಿರದ ನಿರ್ಮಾಣ ಕಾರ್ಯ ಮಾಡಿ ಮುಗಿಸ್ತು. ಅದಕ್ಕೆ ಕಾರಣ ಆಗಿದ್ದು ಕೇಂದ್ರದಲ್ಲಿ ಮೋದಿ ಮತ್ತು ರಾಜ್ಯದಲ್ಲಿ ಯೋಗಿ ಇದ್ದಿದ್ದರಿಂದ. ಇಲ್ಲದೆ ಹೋಗಿದ್ರೆ ಇನ್ನೂ ಟೆಂಟೆ ಗತಿಯಾಗಿರ್ತಾ ಇತ್ತು ಶ್ರೀರಾಮಚಂದ್ರನಿಗೆ. ಅಯೋಧ್ಯೆ ಈಗ ಇನ್ನಿಲ್ಲದ ರೀತಿನಲ್ಲಿ ಅಭಿವೃದ್ಧಿ ಹೊಂದಿದೆ. ಅವಧೇಶ್ ಪ್ರಸಾದ್ರಂತಹ ನಾಯಕನನ್ನ ಗೆಲ್ಲಿಸಿಬಿಟ್ಟು ತಪ್ಪು ಮಾಡಿದ್ವಿ ಅಂತ ಕೈ ಕೈ ಇಸುಕಿಕೊಂಡಿದ್ರು ಮಿಲ್ಕಿಪುರದ ಜನ. ಪಾಸಿ ಅನ್ನುವ ಜಾತಿನ ಆಧಾರವಾಗಿ ಇಟ್ಕೊಂಡು ಓಟ್ ಹಾಕಿ ತಪ್ಪು ಮಾಡ್ಬಿಟ್ವಲ್ಲ ಅನ್ನೋ ಪಾಪ ಪ್ರಜ್ಞೆಯಲ್ಲಿದ್ರು. ಇವ್ರು ಏನಂತ ಘೋಷಣೆ ಕೊಟ್ಟಿದ್ರು, ನಾ ಅಯೋಧ್ಯ ನಾ ಕಾಶಿ ಕೇವಲ ಫಾಸಿ ಅಂತೆ. ಅಯೋಧ್ಯೆನೂ ಅಲ್ಲ ಕಾಶಿನೂ ಅಲ್ಲ, ಕೇವಲ ಪಾಸಿ ಅನ್ನೋದು ಇದರ ಅರ್ಥ. ಪಾಸಿ ಅಂದ್ರೆ ಅದು ಒಂದು ಜಾತಿ. ಅವಧೇಶ್ ಪ್ರಸಾದ್ ಅವರು ಪಾಸಿ ಜನಾಂಗಕ್ಕೆ ಸೇರ್ತಾರೆ. ಏನ್ ಹೇಳಕೊಂಟಿದ್ರು ಅವರು? ಕೇವಲ ಪಾಸಿದೆ ದರ್ಬಾರ್ ಇಲ್ಲಿ, ಕಾಶಿ ಅಯೋಧ್ಯೆದು ನಡೆಯೋದಿಲ್ಲ. ಅಯೋಧ್ಯೆಗೆ ಭೇಟಿ ನೀಡ್ತಾ ಇದ್ದ ಜನರೆಲ್ಲ ಕೇಳ್ತಾ ಇದ್ದಿದ್ದು ಒಂದೇ ಪ್ರಶ್ನೆ ಅಲ್ಲಿಯ ಜನರಿಗೆ, ಯಾವ ಯೋಗಿ ಮತ್ತು ಮೋದಿ ರಾಮ ಮಂದಿರ ನಿರ್ಮಾಣ ಮಾಡಿದ್ರು ಅವರ ಪಕ್ಷನೇ ಸೋಲಿಸ್ಬಿಟ್ರಲ್ಲ ಅಂತ. ಐದು ನೂರು ವರ್ಷಗಳಿಂದ ಕಾದು ಯಾರಿಂದ ರಾಮ ಮಂದಿರ ನಿರ್ಮಾಣ ಆಯ್ತೋ ಅವರಿಗೆ ವೋಟ್ ಕೊಡೋದು ಬಿಟ್ಟು ರಾಮ ಭಕ್ತರ ಮೇಲೆ ಗುಂಡು ಹಾರಿಸಿದ್ದಂತಹ ಪಕ್ಷಕ್ಕೆ ವೋಟ್ ಕೊಟ್ಟು ಗೆಲ್ಲಿಸಿ ಬಿಟ್ವಲ್ಲ ಅಂತ ಪ್ರಾಯಶ್ಚಿತ್ತದಲ್ಲಿದ್ರು ಮಿಲ್ಕಿಪುರದ ಜನ. ಅಯೋಧ್ಯೆಯ ಸೋಲು ಕೇವಲ ಬಿಜೆಪಿಗಲ್ಲ, ಇಡೀ ದೇಶದಾದ್ಯಂತ ಚರ್ಚೆ ಆಗ್ತಾ ಇತ್ತು. ಬಿಜೆಪಿಗರಂತೂ ಎಲ್ಲಿ ನಮ್ಮಿಂದ ತಪ್ಪಾಗಿದೆ, ಮಿಸ್ಟೇಕ್ ಆಗಿದೆ ಅಂತ ಕೋರ್ಸ್ ಕರೆಕ್ಷನ್ ನಲ್ಲಿ ತೊಡಗಿದ್ರು. ನಾವಿಷ್ಟೆಲ್ಲ ಪ್ರಯತ್ನ ಮಾಡಿ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡಿ ಅಭಿವೃದ್ಧಿ ಮಾಡಿದ್ರೂ ಸಹ ಜನ ಜಾತಿ ಜಾತಿಗಳಲ್ಲಿ ಒಡೆದು ಹೋಗಿ ನಮ್ಮನ್ನ ಸೋಲಿಸ್ಬಿಟ್ರಲ್ಲ ಅಂತ ನಿರಾಸೆಗೊಂಡಿದ್ರು ಬಿಜೆಪಿಯವರು. ಆಗ ಅತಿ ಹೆಚ್ಚು ದುಃಖ ಪಟ್ಟಿದ್ದವರು ಯೋಗಿ ಆದಿತ್ಯನಾಥ್. ರಾಮ ಮಂದಿರ ನಿರ್ಮಾಣ ಮಾಡಿ ಅಯೋಧ್ಯೆಗೆ ಏರ್ಪೋರ್ಟ್ ತಂದು ಎಷ್ಟೆಲ್ಲ ಅಭಿವೃದ್ಧಿ ಮಾಡಿದ್ರು ಜನ ಕೈ ಹಿಡಿಯಲಿಲ್ವಲ್ಲ ಅನ್ನೋ ನೋವಿತ್ತು. ಆಗ ಇವರೆಲ್ಲ ಇದೇ ಅಪಾರ್ಚುನಿಟಿ ಅನ್ಕೊಂಡು ಯೋಗಿ ಆದಿತ್ಯನಾಥರ ತಲೆಗೆ ಸೋಲನ್ನ ಕಟ್ಟೋದಿಕ್ಕೆ ಪ್ರಯತ್ನ ಮಾಡಿದ್ರು. ಈ ಹಿಂದಿನಂತೆ ಯೋಗಿ ಅವರಿಗೆ ಇಮೇಜ್ ಇಲ್ಲ, ಮೋದಿಯ ನಂತರ ಪಿ ಎಂ ಆಗ್ಬೇಕು ಅಂತ ಕನಸು ಕಾಣ್ತಾ ಇದ್ದಾರೆ, ಅದು ಸಾಧ್ಯನೇ ಇಲ್ಲ ಅಂತೆಲ್ಲ ವಿಶ್ಲೇಷಣೆ ಮಾಡಿದ್ರು. ಆಗ್ಲೇ ಯೋಗಿ ಆದಿತ್ಯನಾಥರು ಶಪಥ ಮಾಡಿಯಾಗಿತ್ತು, ಮಿಲ್ಕಿಪುರದಿಂದ ಮತ್ತೆ ದಂಡಯಾತ್ರೆ ಮಾಡ್ತೀನಿ ಅಂತ. ಲೋಕಸಭೆಯಲ್ಲಿ ವೋಟ್ ಕೊಡದೇ ಇದ್ರೇನಂತೆ, ಮಿಲ್ಕಿಪುರ ಉಪಚುನಾವಣೆ ಇದೆ, ಸೋತ ಫೈಜಾಬಾದ್ ಕ್ಷೇತ್ರದಲ್ಲೇ ಬರುವ ಮಿಲ್ಕಿಪುರನ ಗೆದ್ದು ತೋರಿಸ್ತೀನಿ ಅಂತ ಎಷ್ಟರ ಮಟ್ಟಿಗೆ ಅಭಿವೃದ್ಧಿ ಕಾರ್ಯ ಮಾಡಿದ್ರಪ್ಪ ಅಂದ್ರೆ ಕೇವಲ ಆರು ತಿಂಗಳಲ್ಲಿ ಮಿಲ್ಕಿಪುರದ ಜನಕ್ಕೆ ಸತ್ಯ ಯಾವುದು ಸುಳ್ಳು ಯಾವುದು ಅನ್ನೋದು ಅರಿವಾಗಿ ಹೋಯ್ತು. ನಾವು ಅವಧೇಶ್ ಪ್ರಸಾದ್ಗೆ ವೋಟ್ ಕೊಟ್ಟು ಎಂತ ತಪ್ಪು ಮಾಡ್ಬಿಟ್ವಲ್ಲ, ಉಪಚುನಾವಣೆಗೋಸ್ಕರ ಕಾದು ಕೂತಿದ್ರು. ಅರವತ್ತು ಸಾವಿರಕ್ಕೂ ಹೆಚ್ಚು ಅಂತರದಲ್ಲಿ ಭರ್ಜರಿಯಾಗಿ ಯೋಗಿನ ಗೆಲ್ಸಿದ್ರು. ಯಾವ ಅವಧೇಶ್ ಪ್ರಸಾದ್ರು ಕೇವಲ ಆರೇಳು ತಿಂಗಳ ಹಿಂದೆ ತಮ್ಮ ಪಾಸಿ ಸಮುದಾಯದ ಸಾಲಿಡ್ ಬೆಂಬಲದೊಂದಿಗೆ ಲೋಕಸಭೆ ಪ್ರವೇಶ ಮಾಡಿದ್ರು, ಅದೇ ಪಾಸಿ ಸಮುದಾಯ ಮತ್ತೆ ಯೋಗಿ ಬೆನ್ನಿಗೆ ನಿಂತಿತ್ತು. ಜನ ನಿಶ್ಚಯಿಸಿಯಾಗಿತ್ತು, ಜಾತಿನಲ್ಲಿ ನಾವು ಒಡೆದು ಹೋದ್ರೆ ಯೋಗಿ ಸೋಲ್ತಾರೆ, ಅದರಿಂದ ನಮ್ಮ ಮಿಲ್ಕಿಪುರದ ಅಭಿವೃದ್ಧಿಗೆ ಹಿನ್ನಡೆಯಾಗತ್ತೆ. ಕೇವಲ ಡೆವಲಪ್ಮೆಂಟ್ ಆಗ್ಬೇಕು ಅಂದ್ರೆ ಸಾಲಿಡ್ ಆಗಿ ಯೋಗಿಯ ಬೆನ್ನಿಗೆ ನಿಲ್ಬೇಕು ಅಂತ ನಿಶ್ಚಯಿಸಿ ಪಾಸಿ ಜಾತಿಯವರು ಸೇರಿದಂತೆ ಎಲ್ಲ ಜಾತಿಯ ಜನ ಒಂದಾಗಿ ವೋಟ್ ಕೊಟ್ಟಿದ್ರಿಂದ ಬಿಜೆಪಿ ಮಿಲ್ಕಿಪುರದಲ್ಲಿ ದಿಗ್ವಿಜಯ ಸಾಧಿಸ್ತು. ಆ ಮೂಲಕ ಮತ್ತೆ ಯೋಗಿ ಆದಿತ್ಯನಾಥ್ರು ಟ್ರ್ಯಾಕಿಗೆ ಮರಳಿದ್ರು ಮಿಲ್ಕಿಪುರದಲ್ಲಿ ಅತಿ ದೊಡ್ಡ ಜಯದೊಂದಿಗೆ. ಈಗ ಎಲ್ಲೋದ್ರು ಅಯೋಧ್ಯಕ ಮಹಾರಾಜ್ ಅವಧೇಶ್ ಪಾಸಿ ಅಂತ ಇದ್ದ ಅಖಿಲೇಶ್ ಯಾದವ್? ಜನರ ನಿರ್ಧಾರದ ಮುಂದೆ ಯಾರೂ ನಿಲ್ಲೋದಿಲ್ಲ. ಯೋಗಿ ಅವರ ಬಟೆಂಗೆ ತು ಕಟೆಂಗೆ ಅನ್ನೋದು ಮಿಲ್ಕಿಪುರದಲ್ಲಿ ಮತ್ತೊಮ್ಮೆ ಸಾಬೀತಾಗಿತ್ತು ಕೂಡ. ಸಹಜವಾಗಿ ಮಿಲ್ಕಿಪುರದ ಜನರಿಗೆ ರಿಯಲೈಸೇಷನ್ ಆಗಿತ್ತು, ನಾವೇನಾದ್ರೂ ಜಾತಿ ಜಾತಿಗಳಲ್ಲಿ ಹರಿದು ಹಂಚಿ ಹೋದ್ರೆ ಮತ್ತೆ ಸಮಾಜವಾದಿ ಪಕ್ಷನೇ ಅಧಿಕಾರಕ್ಕೆ ಬರುತ್ತೆ, ಮತ್ತದೇ ಗೂಂಡಾ ರಾಜ್ಯ ರಿಪೀಟ್ ಆಗುತ್ತೆ.
ಈ ಹಿಂದೆ ದಲಿತರ, ಹೆಣ್ಣು ಮಕ್ಕಳ, ಹಿಂದುಳಿದವರ ಮೇಲೆಲ್ಲ ಏನು ಅತ್ಯಾಚಾರ ಆಗ್ತಾ ಇತ್ತು, ಅದು ಮತ್ತೆ ಮುಂದುವರಿಯುತ್ತೆ ಅನ್ನುವ ಎಲ್ಲ ಅಂಶಗಳನ್ನು ಯೋಗಿ ಮನದಟ್ಟು ಮಾಡಿಕೊಟ್ರು. ಮೊನ್ನೆ ಅದೇ ಉತ್ತರ ಪ್ರದೇಶದಲ್ಲಿ ಒಬ್ಬ ದಲಿತ ಹೆಣ್ಣು ಮಗಳ ಮೇಲೆ ಅತ್ಯಾಚಾರ ಆದಾಗ ಅದನ್ನ ರಾಜಕೀಯಕ್ಕೆ ಬಳಸಿಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟಿದ್ರು ಅದೇ ಅವಧೇಶ್ ಪ್ರಸಾದ್. ಕೊನೆಗೆ ಇನ್ವೆಸ್ಟಿಗೇಷನ್ ಅಲ್ಲಿ ಯಾರು ಸಿಗೆ ಬಿದ್ದಿತ್ತು ಅದನ್ನು ನಾನು ಸಪರೇಟ್ ಆಗಿ ನಿಮಗೆ ಹೇಳೋ ಅವಶ್ಯಕತೆ ಇಲ್ಲ. ಪ್ರತಿಪಕ್ಷದಲ್ಲಿದ್ದಾಗ್ಲೇ ಈ ಆಟ, ಇನ್ನು ಅಧಿಕಾರಕ್ಕೆ ಬಂದ್ರೆ ಏನಾಗಬಹುದು ನೀವೇ ಯೋಚನೆ ಮಾಡಿ. ಇದೆಲ್ಲವನ್ನ ಮಿಲ್ಕಿಪುರದ ಜನ ಬೇಗ ಅರ್ಥ ಮಾಡಿಕೊಂಡಿದ್ರು. ಎಲೆಕ್ಷನ್ ಟೈಮ್ ಅಲ್ಲಿ ಸಿಂಪತಿ ಗಿಟ್ಟಿಸಿಕೊಳ್ಳೋದಿಕ್ಕೆ ಕಣ್ಣೀರ್ ಬರದೇ ಇದ್ರು ಬಿಕ್ಕಿ ಬಿಕ್ಕಿ ಅಳುವ ನಾಟಕ ಮಾಡಿದ್ರು ಅವಧೇಶ್ ಪ್ರಸಾದ್, ದಲಿತ ಹೆಣ್ಣು ಮಗಳ ಅತ್ಯಾಚಾರವನ್ನು ಮುಂದಿಟ್ಟುಕೊಂಡು. ಆ ಅತ್ಯಾಚಾರ ಪ್ರಕರಣದಲ್ಲಿ ಭಾಗವಹಿಸಿದ್ದವರು ಯಾರು, ಅವರಿಗೂ ಪಕ್ಷಕ್ಕೂ ಏನ್ ಸಂಬಂಧ ಇದೆ ಅನ್ನೋದನ್ನ ಯಾವಾಗ ಬಿಜೆಪಿ ಪ್ರೂಫ್ ಸಮೇತ ಇಡ್ತೋ ಮಿಲ್ಕಿಪುರದ ಜನಕ್ಕೆ ಅದು ಸ್ಪಷ್ಟ ಆಗಿ ಹೋಯ್ತು. ಇವರು ಮಾಡ್ತಾ ಇರೋದು ನಾಟಕ, ಡ್ರಾಮಾ, ಇವರ ಕಣ್ಣೀರಿಗೆ ಯಾವುದೇ ಕಾರಣಕ್ಕೂ ಈ ಬಾರಿ ಕರಗುವಂತಿಲ್ಲ ಅಂತ ನಿಶ್ಚಯ ಮಾಡಿಯಾಗಿತ್ತು. ರಾಮನನ್ನು ತಂದವರಿಗೆ ಮತ್ತೆ ಅಧಿಕಾರ ಕೊಟ್ರು. ಯೋಗಿಯ ಡೆವಲಪ್ಮೆಂಟ್ ಮಾಡೆಲ್ಗೆ ಸೀಲ್ ಬಿತ್ತು. ಜನ ಏನ್ ಕೇಳ್ತಾ ಇದ್ರು, ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡೋದ್ರಿಂದ ಏನಾಗುತ್ತೆ, ಹಾಸ್ಪಿಟ್ಲು ಮಾಡಿ, ರೋಡ್ ಮಾಡಿ, ರಸ್ತೆ ಮಾಡಿ, ಸ್ಕೂಲ್ ಕಟ್ಟಿ, ಕಾಲೇಜ್ ಕಟ್ಟಿ ಅಂತೆಲ್ಲ ಹೇಳ್ತಾ ಇದ್ರು. ಈಗ ಅದೇ ಅಯೋಧ್ಯೆ ಟೆಂಪಲ್ ಎಕಾನಮಿಯಾಗಿ ಬದಲಾಗಿದೆ. ಅಯೋಧ್ಯೆ ಜನ ಊಟ ಮಾಡ್ತಾ ಇರೋದು ಅದೇ ಶ್ರೀರಾಮನ ಹೆಸರಿನಲ್ಲಿ ಅಲ್ಲಿ ಹೋಗ್ತಕ್ಕಂಥ ಭಕ್ತರು ಮಾಡ್ತಾ ಇರುವ ಬಿಸ್ನೆಸ್ ಇಂದ. ಪ್ರತಿದಿನ ಒಂದೂವರೆ ಎರಡು ಲಕ್ಷ ಜನ ಅಯೋಧ್ಯೆ ರಾಮ ಮಂದಿರಕ್ಕೆ ಹೋಗ್ತಾರೆ. ಇದುವರೆಗೂ ಕೋಟ್ಯಾಂತರ ಜನ ವಿಸಿಟ್ ಮಾಡಿ ಆಗಿದೆ ಒಂದು ವರ್ಷದ ಸಮಯದಲ್ಲಿ. ಟ್ಯಾಕ್ಸಿ ಡ್ರೈವರು, ಚಾಯ್ ಮಾರೋರು, ಸಮೋಸ ಮಾರೋರು, ಹೋಟೆಲ್ ಬಿಸ್ನೆಸ್ನವ್ರಿಗೆ ಭರ್ಪೂರ ಆದಾಯ. ಒಂದಂತೂ ಸ್ಪಷ್ಟ, ಯಾರೆಲ್ಲ ಯೋಗಿ ಆದಿತ್ಯನಾಥ್ ಅವರನ್ನ ಅವರ ಇಮೇಜ್ಗೆ ಧಕ್ಕೆ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ರು ಅದು ಮಿಲ್ಕಿಪುರ ಬೈ ಎಲೆಕ್ಷನ್ ಅಲ್ಲಿ ಅಸಾಧ್ಯ ಅನ್ನೋದು ಸಾಬೀತಾಗಿ ಹೋಯ್ತು. ಯೋಗಿಯಿಂದ ಇತರೆ ರಾಜ್ಯದ ಮುಖ್ಯಮಂತ್ರಿಗಳು ಕಲಿಯೋದು ಸಾಕಷ್ಟಿದೆ. ಕಾನೂನು ಸುವ್ಯವಸ್ಥೆ ಯಾವ ರೀತಿ ಇರಬೇಕು, ಡೆವಲಪ್ಮೆಂಟ್ ಮಾಡೆಲ್ ಯಾವ ರೀತಿ ಇರಬೇಕು, ಒಂದು ಟ್ರಿಲಿಯನ್ ಡಾಲರ್ ಎಕಾನಮಿ ಮಾಡ್ಬೇಕು ಉತ್ತರ ಪ್ರದೇಶನ ಅನ್ನೋದು ಯೋಗಿಯ ಟಾರ್ಗೆಟ್. ಯೋಗಿಯ ಡೆವಲಪ್ಮೆಂಟ್ ಮಾಡೆಲ್ ಮತ್ತು ಬುಲ್ಡೋಜರ್ ಮಾಡೆಲ್ಗೆ ಮಿಲ್ಕಿಪುರದ ಗೆಲುವು ಒಂದರ್ಥದಲ್ಲಿ ಸೀಲೊತ್ತಿದಂಗೆ. ಈಗ ಹೇಳಿ, ಮೋದಿಯ ನಂತರ ಯೋಗಿ P M ಆಗೋದ್ರಲ್ಲಿ ನಿಮಗೆ ಇನ್ನೂ ಅನುಮಾನಗಳಿವೆಯಾ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.